ವಾರ್ತೆಗಳ ವಿವರ. ರಾಜ್ಯ ಸರ್ಕಾರ ಶುಕ್ರವಾರ ಮಂಡಿಸಿದ ಬಜೆಟ್ ಜನವಿರೋಧಿ ಆಗಿದೆ ಎಂದು ಆರೋಪಿಸಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಇಂದು ಇಲ್ಲಿನ ಸೀನಪ್ಪ ಶೆಟ್ಟಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಆಯೋಜಿಸಲಾಗಿತ್ತು.
ಕೂಡ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡಿ SCP TSP ಹಣವನ್ನು ಕೂಡ ಅದು ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಂತ ಪ್ರತಿಫಲವಾಗಿ ಡಬಲ್ ಆಗಿದೆ ನಮ್ಮ ಆದಾಯ, ನಮ್ಮ ಪರ್ ಕ್ಯಾಪಿಟಲ್ ಇನ್ಕಮ್, ಒಬ್ಬ ವ್ಯಕ್ತಿಯ ಆದಾಯ ಅಂತಂದ್ರು. ನಿನ್ನೆ ಅವರು ಎಕನಾಮಿಕ್ ಸರ್ಕಾರ ಕೊಟ್ಟಂತ ಅಕ್ಕಿಯಿಂದ ಉಳಿತು, ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಂತ ರೈತರಿಗೆ ಕೊಟ್ಟಂತ ಪಿಂಚಣಿ ಕಾರ್ಯಕ್ರಮಗಳಿಂದ ಉಳಿತು. ಇವ್ರ ಗ್ಯಾರಂಟಿಯಿಂದ ಏನು ಉಳಿದಿಲ್ಲ. ಯಾಕೆ ಉಳಿದಿಲ್ಲ ಅಂದ್ರೆ ಒಂದ್ ಕೈ
ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡಿದ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿ, ಸ್ವಾತಂತ್ರ್ಯ ಬಂದು 75 ವರ್ಷಗಳಲ್ಲಿ 55 ವರ್ಷ ವಿರೋಧ ಪಕ್ಷದಲ್ಲಿದ್ದು ಬಿಜೆಪಿ ಜನಪರ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಸಿದ್ದರಾಮಯ್ಯ ಅವರು ದಾಖಲೆಯ 16 ಬಾರಿ ಬಜೆಟ್ ಅನ್ನ ಮಂಡಿಸಿ ಈ ಬಾರಿ ಅತಿ ಹೆಚ್ಚು ಮೊತ್ತದ ಬಜೆಟ್ ಅನ್ನ ಮಂಡಿಸಿ ದಾಖಲೆಯನ್ನ ಮಾಡಿದ್ರು ಹಿಂದೂಗಳಿಗೆ, ಅದರಲ್ಲಿಯೂ ಹಿಂದುಳಿದವರಿಗೆ ಏನೂ ಪ್ರಯೋಜನ ಇಲ್ಲ ಎಂದು ಟೀಕಿಸಿದ್ರು. ಇನ್ನು ಬಡಜನರ ದುಡಿಮೆಯ ಹಣ ಕಿತ್ಕೊಂಡು ಬಜೆಟ್ ಮಂಡನೆ ಮಾಡಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಬಡವರ ಆದಾಯವನ್ನ ಕಿತ್ತುಕೊಂಡೇ ಸರ್ಕಾರ ನಡೆಸುವ ಪ್ರಯತ್ನ ಬಜೆಟ್ನಲ್ಲಿ ಕಾಣ್ತೇವೆ. ಇನ್ನು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಆಸ್ತಿ ನೋಂದಣಿ ಶುಲ್ಕ 300%ರಷ್ಟು ಹೆಚ್ಚಳ, ಎಲ್ಲಾ ಮನೆಗಳಿಗೆ ಡಿಜಿಟಲ್ ವಿದ್ಯುತ್ ಮೀಟರ್ ಅಳವಡಿಕೆ, ರೈತರು ಅಕ್ರಮ ಸಕ್ರಮ ಪಂಪ್ಸೆಟ್ಗಳ ನೋಂದಣಿಗೆ 20,000 ರೂಪಾಯಿ ನೀಡಿದ್ರೆ ಸಾಕಾಗಿತ್ತು. ಈಗ ಅದಕ್ಕೆ 2ರಿಂದ 3 ಲಕ್ಷ ರೂಪಾಯಿ ತೆತ್ತಬೇಕಾಗಿದೆ. ಹೀಗಾದ್ರೆ ಬಜೆಟ್ ಗಾತ್ರ 4 ಲಕ್ಷ ಕೋಟಿ ರೂಪಾಯಿ ಆಗ್ತವೆ, 5 ಲಕ್ಷ ಕೋಟಿ ರೂಪಾಯಿಗಳು ಆಗ್ತವೆ ಎಂದು ಲೇವಡಿ ಮಾಡಿದ್ರು. ಇನ್ನು ಯಾವುದೇ ಉದ್ಯೋಗ ಸೃಷ್ಟಿ ಮಾಡುವ ಮೂಲಕ ಬಜೆಟ್ ಗಾತ್ರ ಹೆಚ್ಚಾಗಿಲ್ಲ. ಒಂದು ಕೈಯಲ್ಲಿ ಕೊಟ್ಟ ಹಾಗೆ ಮಾಡಿ ಇನ್ನೊಂದು ಕೈಯಲ್ಲಿ ಕಸಿದುಕೊಂಡಿದ್ದೆ ಸಿದ್ದರಾಮಯ್ಯ ಅವರ ಈ ಬಜೆಟ್ ಸಾಧನೆ ಎಂದು ಟೀಕಿಸಿದ್ರು. ಇದು ಮಹಿಳಾ ದಿನಾಚರಣೆ ಆದರೂ ಕೂಡ ಮಹಿಳೆಯರು ರಾಜ್ಯ ಬಜೆಟ್ ಅನ್ನ ವಿರೋಧಿಸಿ ಬೀದಿಗಿಳಿದು ಹೋರಾಟವನ್ನ ಆರಂಭಿಸಿದ್ದಾರೆ. ಕಾಂಗ್ರೆಸ್ ಮತ ಬ್ಯಾಂಕ್ ವಿರುದ್ಧ ಹೋರಾಟ ಇದಾಗಿದೆ ಎಂದರು. ಇನ್ನು ಶಾಸಕ ಎಸ್ಎನ್ ಚನ್ನಬಸಪ್ಪ ಮಾತನಾಡಿ, ಗ್ಯಾರಂಟಿಯನ್ನೇ ಅಭಿವೃದ್ಧಿಯನ್ನಾಗಿಸುವ ಮನಸ್ಥಿತಿಯನ್ನ ಕಾಂಗ್ರೆಸ್ ಹೊಂದಿದೆ. ಅಭಿವೃದ್ಧಿ ಯೋಜನೆಗಳೇ ಗ್ಯಾರಂಟಿ ಆಗಬೇಕು, ಅದು ಈ ಬಜೆಟ್ನಲ್ಲಿ ಕಂಡಿಲ್ಲ. ಇದೊಂದು ಹಿಂದುತ್ವ ವಿರೋಧಿ ಬಜೆಟ್ ಆಗಿದ್ದು ಹಲಾಲ್ ಬಜೆಟ್ ತರೋದರ ಮೂಲಕ ಹಲ್ಕಟ್ ಬಜೆಟ್ ಮಂಡನೆ ಆಗಿದೆ ಎಂದು ಟೀಕಿಸಿದ್ರು.
ಅಲ್ಸಂಖ್ಯಾತರ ಹಣ, ಅಲ್ಸಂಖ್ಯಾತರ ಹಣ, ಅಯ್ಯೋ, ಅಲ್ಸಂಖ್ಯಾತರ ಹಣ.
ನಮಗೆಲ್ಲ ಗೊತ್ತಾಗಿದೆ ಸ್ನೇಹಿತರೆ, ಏನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಈ ರಾಜ್ಯವನ್ನ ಇದ್ದಾರೆ. ನಾವು ಅನೇಕ ಫ್ರೀ ಎಲ್ಲ ಗೊತ್ತಿದೆ. SCP TSP ಯೋಜನೆ ಅಂತ ಹೇಳಿದ್ರೆ ಈ ಯೋಜನೆಯ ಉದ್ದೇಶನೇ ಅವರಿಗೆ ಶಾಶ್ವತವಾದಂತ ಉದ್ಯೋಗವನ್ನು ಕೊಡುವಂತ ಯೋಜನೆ. ಶಾಶ್ವತ ಒಂದಷ್ಟು ಕರೆಂಟ್ ಕೊಟ್ಕೊಂಡು ಆರ್ಥಿಕವಾಗಿ
ಜನ ಅನೇಕ ನಿರೀಕ್ಷೆಗಳನ್ನು ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಟ್ಟು, ಆದರೆ ಗೌರವಾನ್ವಿತ ಸಿದ್ದರಾಮಯ್ಯನವರು ನಿನ್ನೆ ಕೊಟ್ಟಂತ ಬಜೆಟ್ ತುಂಬ ನಿರೀಕ್ಷೆಗಳನ್ನು ನಾವೆಲ್ಲರೂ ಕೂಡ ಇಟ್ಕೊಂಡಿದ್ವಿ. ಆದರೆ ಎಲ್ಲರೂ ಕೂಡ ಭ್ರಮನಿರಸ ಆಗಿದೆ. ವಿಶೇಷವಾಗಿ ಅಷ್ಟೊಂದು ಅನುಭವಿ ಗೌರವಾನ್ವಿತ ಮುಖ್ಯಮಂತ್ರಿಗಳು 16ನೇ ಬಜೆಟು 4 ಲಕ್ಷದ ಚಿಲ್ಲರೆ ಕೋಟಿ ಬಜೆಟನ್ನು ಕೊಟ್ಟಿದೆ ಅಂತ ಹೆಮ್ಮೆ ಪಡ್ತಾ ಇದ್ದಾರೆ. ಅದೇ ಬಡವ್ರಿಗೆ ಈಗ ಗೊತ್ತಾಗ್ತಾ ಇದೆ, ನಮ್ಮ ಜೋಬಿಗೆ ಕೊಟ್ಟಂಗೆ ಮಾಡಿ ನಮ್ಮ ಜೋಬಿಂದನೇ ಬಡವ್ರ ಜೋಬಿಂದ ಕಿತ್ಕೊಳ್ಳುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ತಾವೇ ಯೋಚನೆ ಮಾಡಿ, ಹಿಂದೆ ಒಬ್ಬ ರೈತ ಒಂದು ಬೋರ್ವೆಲ್ಲನ್ನು ತಗ್ಸಿ ಒಂದು TC ಹಾಕೊಬೇಕು ಅಂದರೆ ಒಂದು ಅಕ್ರಮ ಸಕ್ರಮ 10-20 ಸಾವಿರದಲ್ಲಿ ಆಗ್ತಾ ಇತ್ತು. ಇವತ್ತು 3 ಲಕ್ಷ ರೂಪಾಯಿ ಬೇಕು. Sub register valuation 800% hike ಮಾಡಿದ್ರು. ಸ್ಮಾರ್ಟ್ ಬೋರ್ಡು ಮೀಟರ್ ಬೋರ್ಡ್ ಅಂತ ಹಾಕ್ತೀವಿ ಅಂತ ಹೇಳಿ ಸುಮಾರು 300% ವಿದ್ಯುತ್ ಬಿಲ್ಲನ್ನು ಹೆಚ್ಚಿಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ರೈತರ ಒಂದು ಆದಾಯ ಮಿತಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ, ಜನರ ಒಂದು ಆದಾಯ ಮಿತಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಪರ್ ಕ್ಯಾಪಿಟಲ್ ಇನ್ಕಮ್ ಹಿಂದೆಷ್ಟಿತ್ತು ಅಷ್ಟೇ ಇದೆ. ಅದಕ್ಕೆ ಕಾರಣ ಇವ್ರು ಕೊಟ್ಟಂಥ ಕಾರ್ಯಕ್ರಮಗಳೇನಿದೆ, ಗ್ಯಾರಂಟಿ ಮುಖಾಂತರ ಏನು ಕೊಟ್ಟಿದ್ರು ಅದನ್ನು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಬೆಲೆ ಏರಿಕೆಯನ್ನು ಹೆಚ್ಚಿಗೆ ಮಾಡುವ ಮುಖಾಂತರ ಕಿತ್ಕೊಳ್ಳುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಮತ್ತು ವಿಶೇಷವಾಗಿ ಇವತ್ತು ಬಜೆಟಲ್ಲೂ ಕೂಡ ಒಂದು ಧರ್ಮವನ್ನು ಓಲೈಸುವಂಥ ಕೆಲಸ, ಉದಾಹರಣೆಗೆ ಅಲ್ಪಸಂಖ್ಯಾತರಿಗೆ ಶಾದಿ ಭಾಗ್ಯ ಅಂತ ತಂದಿದ್ದಾರೆ. ಯಾಕೆ ಹಿಂದೂಗಳಲ್ಲಿ ಬಡವರು ಇಲ್ವಾ? ಎಲ್ಲ ಬಡವರಿಗೂ ಮಾಡಬೇಕು. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಭಾಗ್ಯಲಕ್ಷ್ಮಿ ಅಂತ ಯೋಜನೆ ಜಾರಿ ತಂದು ಎಲ್ರಿಗೂ ತಂದರು. ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಆಯುಷ್ಮಾನ್ ಭಾರತ್ ಕಾರ್ಯಕ್ರಮ ಎಲ್ಲ ಬಡವರಿಗೆ ಕೊಟ್ಟಿದ್ದಾರೆ. ಈ ರೀತಿ ಧರ್ಮ ಧರ್ಮ ಜಾತಿ ಜಾತಿ ಒಡೆದಾಳುವಂಥ ಒಂದು ಬಜೆಟನ್ನು ಈ ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಜನಕ್ಕೆ ನಿಜ ಸ್ಥಿತಿ ಏನು ಅಂತ ಗೊತ್ತಾಗಿದೆ. ಆದಷ್ಟು ಬೇಗ ಈ ಒಂದು ಹಿಂದೂ ವಿರೋಧಿ ಬಜೆಟನ್ನು ಸಿದ್ದರಾಮಯ್ಯನವರು ಏನು ಕೊಟ್ಟಿದ್ದಾರೆ, ಹಿಂದೂಗಳಿಗೆ ಏನು ಅನ್ಯಾಯ ಮಾಡಿದ್ದಾರೆ, ಅದು ವಿರುದ್ಧ ಪ್ರತಿಭಟಿಸಿ ಇವತ್ತು BJP ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವರ ಕರೆಯ ಮೇರೆಗೆ ಇಡೀ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಮಾಡಿದ್ದೀವಿ. ವಿಶೇಷವಾಗಿ.
ನಾವು.